ವಿಶ್ವ ಬ್ಯಾಂಕ್ನ ಇತ್ತೀಚಿನ ಅಂದಾಜಿನ ಪ್ರಕಾರ ಭಾರತದ ತೀವ್ರ ಬಡತನದ ಪ್ರಮಾಣವು 2011 ಮತ್ತು 12ರಲ್ಲಿ 27.1% ಇಂದ 2022 ಮತ್ತು 23ರಲ್ಲಿ 5.3ಕ್ಕೆ ಗಮನಾರ್ಹವಾಗಿ ಕಡಿಮೆಯಾಗಿದೆ. 11 ವರ್ಷಗಳಲ್ಲಿನ ಈ ನಾಟಕೀಯ ಸುಧಾರಣೆಯೆಂದರೆ ಸುಮಾರು 269 ಮಿಲಿಯನ್ ಜನರು ಅಂತಾರಾಷ್ಟ್ರೀಯ ಬಡತನ ರೇಖೆಗಿಂತ ಮೇಲಕ್ಕೇರಿದ್ದಾರೆ. ಬಡತನದ ಮೌಲ್ಯಮಾಪನವು 2021ರ ಖರೀದಿ ಶಕ್ತಿ ಸಮಾನತೆ ಪರಿಭಾಷೆಯಲ್ಲಿ ದಿನಕ್ಕೆ $3 ಮಾನದಂಡವನ್ನ ಬಳಸುತ್ತದೆ. ಸಂಪೂರ್ಣ ಸಂಖ್ಯೆಯಲ್ಲಿ ತೀವ್ರ ಬಡತನದಲ್ಲಿ ವಾಸಿಸುವವರು 2011 ಮತ್ತು 12ರಲ್ಲಿ 344.47 ಮಿಲಿಯನ್ನಿಂದ 2022 ಮತ್ತು 23ರಲ್ಲಿ 75.24 ಮಿಲಿಯನ್ಗೆ ಇಳಿದಿದ್ದಾರೆ. ಇದು ದೇಶದ ಸಾಮಾಜಿಕ ಆರ್ಥಿಕ ಭೂದೃಶ್ಯದಲ್ಲಿ ಪ್ರಮುಖ ಬದಲಾವಣೆಯನ್ನ ಸೂಚಿಸುತ್ತದೆ. ಐದು ರಾಜ್ಯಗಳಾದ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಬಿಹಾರ, ಪಶ್ಚಿಮ ಬಂಗಾಳ ಮತ್ತು ಮಧ್ಯಪ್ರದೇಶ 2011 ಮತ್ತು 12ರಲ್ಲಿ 65% ತೀವ್ರ ಬಡವರಿಗೆ ನೆಲೆಯಾಗಿತ್ತು. ಬಡತನವನ್ನ ಕಡಿಮೆ ಮಾಡುವಲ್ಲಿ ಇದೇ ರಾಜ್ಯಗಳು ಸಹ ಮಹತ್ವದ ಪಾತ್ರ ವಹಿಸಿವೆ. 2022 ಮತ್ತು 23ರ ಹೊತ್ತಿಗೆ ಆ ರಾಜ್ಯಗಳು ದೇಶಾದ್ಯಂತ ಬಡತನ ಕುಸಿತದ ಸುಮಾರು ಮೂರನೇ ಎರಡರಷ್ಟು ಭಾಗಕ್ಕೆ ಕೊಡುಗೆ ನೀಡಿವೆ. ದತ್ತಾಂಶವು ಪ್ರಾದೇಶಿಕ ಅಸಮಾನತೆಗಳ ಜೊತೆಗೆ ಪ್ರಗತಿಯನ್ನ ಎತ್ತಿ ತೋರಿಸುತ್ತದೆ. ಒಟ್ಟಾರೆಯಾಗಿ ಈ ಸಂಶೋಧನೆಗಳು ಭಾರತದಲ್ಲಿ ಬಡತನ ನಿರ್ಮೂಲನೆಯಲ್ಲಿ ಗಮನಾರ್ಹ ಸಾಧನೆಯನ್ನ ಪ್ರತಿಬಿಂಬಿಸುತ್ತವೆ.